ಹಲೋ, ಎಲ್ರಿಗೂ ನಮಸ್ಕಾರ. Welcome back to the channel Leelanand vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಆರಾಮಾಗಿದ್ದೀರಾ ಅಂತ. ಆ್ಯಂಡ್ ಇವತ್ತಿನ ವ್ಲಾಗ್ ಬಂದು, ನಾನು ತುಂಬ ದಿನದಿಂದ ಈ ಒಂದು ವ್ಲಾಗ್ನ ಮಾಡಬೇಕು ಆ್ಯಂಡ್ ಈ ಒಂದು ವೀಡಿಯೋನ ಮಾಡಬೇಕಂತ ಅನ್ಕೊತಾ ಇದ್ದೆ. ಯಾಕೋ ಗೊತ್ತಿಲ್ಲ, ನಂಗೆ ಟೈಮ್ ಆಗ್ತಿರ್ಲಿಲ್ವೋ ಅಥವಾ ಏನೋ ಸರಿ ಹೋಗ್ತಾ ಇರಲಿಲ್ಲ. ಬಟ್ ಫೈನಲಿ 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 ಇವತ್ತು ನಾನು ನನ್ನ ಮೇಕ್ ಓವರ್ ವಿಡಿಯೋನ ಮಾಡ್ತಾಯಿದ್ದೀನಿ. ಹೆವಿ ಡ್ರೆಸ್ಸಸ್ ಅಥವಾ ಲೆಹೆಂಗಾ, ಈ ಒಂದು ಯಾವ್ದಾದ್ರು ಫಂಕ್ಷನ್ಗೆ ಹೋಗುವಂಥದ್ದು, ಆ ಥರ ನಾನು ಇವತ್ತು ಮೇಕಪ್ ಮಾಡಿ ತೋರಿಸ್ತೀನಿ. ನಾನು ಯಾವ ಥರ ಒಂದು ಫಂಕ್ಷನ್ ಹೋಗುವಾಗ ನಾನು ಹೆಂಗೆ ರೆಡಿ ಆಗ್ತೀನಿ ಎಲ್ಲನೂ ಕಂಪ್ಲೀಟಾಗಿ ಹೇಳ್ತೀನಿ. ಸೊ ಬನ್ನಿ, ವಿಡಿಯೋನ ಶುರು ಮಾಡೋಣ. ಬಟ್ಟೆ ಯೂಸ್ ಮಾಡ್ದಿರ ಈ ಥರ ಟಿಶ್ಯೂನಲ್ಲಿ ವೈಪ್ ಮಾಡಿಕೊಂಡ್ರೆ ಅದಕ್ಕಿಂತ ಒಳ್ಳೇದು ಇನ್ನೊಂದಿಲ್ಲ. ಏನಿಲ್ಲ, ಉಜ್ಜಬಾರ್ದು, ಸುಮ್ಮನೆ ಹಿಂಗೆ ಟ್ಯಾಪ್ ಮಾಡಿಕೊಂಡು ಎಕ್ಸೆಸ್ ವಾಟರ್ ಏನಿದೆ ಮುಖದಲ್ಲಿ ಅದನ್ನು ಮಾತ್ರ ರಿಮೂವ್ ಮಾಡ್ಕೊಳ್ಳಿ.
ನಾನಿಲ್ಲಿ ನಾನು ಯೂಸ್ ಮಾಡುವಂಥ ಮಾಯ್ಶ್ಚರೈಸರ್ನ ಯೂಸ್ ಮಾಡ್ತಿದ್ದೀನಿ. ಆ್ಯಂಡ್ ನೀವು ಯಾವ ಒಂದು ಮಾಯ್ಶ್ಚರೈಸರ್ನ ಡೈಲಿ ಯೂಸ್ ಮಾಡ್ತಿದ್ದೀರಾ ಅದನ್ನೇ ಯೂಸ್ ಮಾಡ್ಬೋದು. ಆ್ಯಂಡ್ ಮಾಯ್ಶ್ಚರೈಸರ್ ಹಚ್ಚುವಾಗ ಯಾವಾಗಲೂ ಅಪ್ವರ್ಡ್ ಡೈರೆಕ್ಷನಲ್ಲಿ ಮಾಯ್ಶ್ಚರೈಸರ್ನ ಹಚ್ಚಿ.
ಸೊ ಇವಾಗ ಇದಾಯಿತು. ಆ್ಯಂಡ್ ನಾನು ಪ್ರೈಮರೆಲ್ಲ ಯೂಸ್ ಮಾಡಲ್ಲ. ಪ್ರೈಮರೆಲ್ಲ ನಾನು ಯೂಸ್ ಮಾಡಲ್ಲ, because ನನಗೆ ಅಂಥ ಪೋರ್ಸ್ ಇಲ್ಲ, ನನ್ನ ಮುಖದಲ್ಲಿ ಪೋರ್ಸ್ ಇಲ್ಲ. ನನಗಿರೋದು ಆ್ಯಕ್ನೀಸ್ ಆ್ಯಂಡ್ ಆ್ಯಕ್ನೆ ಮಾರ್ಕ್ ಅಷ್ಟೇ. ಸೊ ನಾನು ಪೋರ್ಸ್ ಇಲ್ಲದೇ ಇರೋ ಕಾರಣ ನಾನು ಯೂಸ್ ಮಾಡಲ್ಲ. ಮೇಬಲಿನ್ ಫಿಟ್ಮಿ ಅವ್ರದ್ದು ಒಂದು 220 ಆ್ಯಂಡ್ 330. ನನಗೆ ಇದು ಡಾರ್ಕ್ ಶೇಡ್ ಆಗುತ್ತೆ ಆ್ಯಂಡ್ ಇದು ಲೈಟ್ ಶೇಡ್ ಆಗುತ್ತೆ. ಸೊ ಹಾಗಾಗಿ ಈ ಒಂದು ಮ್ಯಾಕ್ ಇದೆಯಲ್ಲ, ಈ ಎಷ್ಟು ಗಲೀಜಾಗಿದೆ ನೋಡಿ, ಈ ಮ್ಯಾಕ್ ಫೌಂಡೇಶನ್ ಏನಿದೆಯಲ್ಲ ಸ್ಟುಡಿಯೋ ಫಿಕ್ಸ್ ಅಂತ, ಅದ್ಭುತವಾಗಿರುತ್ತೆ, ನಿಜವಾಗ್ಲೂ ಸಖತ್ತಾಗಿರುತ್ತೆ ನಿಜ. ನಾನು ಇದನ್ನು ಹತ್ತತ್ರ ಸುಮಾರು ವರ್ಷದ, ಇದು ನಂದು ಎರಡನೇ ಬಾಟಲ್ ಅನಿಸುತ್ತೆ ಖಂಡಿತವಾಗ್ಲೂ. ತುಂಬ ಚೆನ್ನಾಗಿದೆ. ನನ್ನ ಸ್ಕಿನ್ ಟೋನ್ಗೆ ಇವೆರಡು ಮಿಕ್ಸ್ ಮಾಡಿದರೆ ಏನು ಬರುತ್ತೆ ಆ ಒಂದು ಶೇಡ್ ಇದು ಒಂದರಲ್ಲೇ ಇದೆ. ಆ್ಯಂಡ್ ಇದು ಸ್ವಲ್ಪ ಕಾಸ್ಟ್ಲಿ, ಇದು ಪರವಾಗಿಲ್ಲ, ಯೂಸ್ ಮಾಡ್ತೀವಿ ತೊಗೋತೀವಿ ಅಂತಂದರೆ ಖಂಡಿತವಾಗ್ಲೂ ತೊಗೊಳ್ಳಿ. ಆ್ಯಂಡ್ ನಿಮ್ಮ ಒಂದು ಸ್ಕಿನ್ ಟೋನ್ಗೆ ಯಾವ್ದು ಸೆಟ್ ಆಗುತ್ತೆ ನೋಡ್ಕೊಂಡು ತೊಗೊಳ್ಳಿ. ಆ್ಯಂಡ್ ಇದು ನಾನು ಯೂಸ್ ಮಾಡ್ತಾಯಿಲ್ಲ, ಇದನ್ನೇ ಯೂಸ್ ಮಾಡ್ತಿದ್ದೀನಿ ಇವತ್ತು. ಆ್ಯಂಡ್ ಎರಡು ಮಿಕ್ಸ್ ಮಾಡ್ಕೊತೀನಿ. ಒಂದು ಹನಿ, ಇದು ಒಂದು ಹನಿಯಲ್ಲಿ ಸ್ವಲ್ಪ ಅಷ್ಟೆ.
ಆ ಎರಡು ಶೇಡ್ಸ್ ಆಫ್ ಫೌಂಡೇಶನ್ನ ನಾನು ಬೆರಳಲ್ಲೇ ಮಿಕ್ಸ್ ಮಾಡಿ ಕೈಯಲ್ಲೇ ಆಲ್ ಓವರ್ ಫೇಸ್ ಡಾಟ್ಸ್ನ ಇಟ್ಕೊತೀನಿ.
ಇವತ್ತು ನಾನು ಬ್ಯೂಟಿ ಬ್ಲೆಂಡರ್ ಯೂಸ್ ಮಾಡ್ತಿದ್ದೀನಿ. ನಾನು ಡೈಲಿ ಅಥವಾ ಯೂಶ್ವಲಿ ನಾನು ಕೈಯಲ್ಲೇ ಹಚ್ಕೋಬೋದು, ಹಚ್ಕೋತೀನಿ ಕೂಡ. ಆ್ಯಂಡ್ ಆ ಬ್ಯೂಟಿ ಬ್ಲೆಂಡರ್ ಡ್ರೈ ಇರುವಾಗ ಯೂಸ್ ಮಾಡಬಾರ್ದು. ಆ್ಯಂಡ್ ಅದನ್ನು ವೆಟ್ ಮಾಡಿ ಕಂಪ್ಲೀಟಾಗಿ ಸ್ಕ್ವೀಸ್ ಮಾಡಿ ನಂತರ ಆಲ್ ಓವರ್ ಫೇಸ್ ಅದನ್ನು ಟ್ಯಾಪ್ ಟ್ಯಾಪ್ ಮಾಡಿಕೊಂಡು ಅಪ್ಲೈ ಮಾಡ್ತಾ ಹೋಗಬೇಕಾಗುತ್ತೆ ಫೌಂಡೇಶನ್ನ.
ಈ ಕಡೆನೂ ಆ್ಯಂಡ್ ಈ ಕಡೆ. ಆ್ಯಂಡ್ ಇಲ್ಲಿ ನಾನು ಈ ಎರಡು ಕಣ್ಣು. ಸೊ ಇವಾಗ ನಾನು ಕಾಂಪ್ಯಾಕ್ಟ್ ಪೌಡರ್ ಯೂಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಯೂಸ್ ಮಾಡ್ತೀನಿ ಇದನ್ನು ಸೇಮ್ ಬ್ರಷಲ್ಲೇ. ಇದನ್ನು ನಾನು ಫಸ್ಟ್ ಎಲ್ಲ ಹಿಂಗೆ ಟ್ಯಾಪ್ ಮಾಡಿಬಿಡ್ತಿದ್ದೆ. ಬಟ್ ಇವಾಗಿನ ಒಂದು ಟ್ರೆಂಡಿಂಗ್ ಹ್ಯಾಕ್ ಏನಂದರೆ, ಹಿಂಗೆ ಇದನ್ನು ತಗೊಂಡು ಉಲ್ಟಾ ಮಾಡಿ, ಸೊ ನಾನು ಐಬ್ರೋ ಫಿಲ್ ಮಾಡ್ಕೊತೀನಿ. ನಾನು ಇವಾಗ I makeup ಮಾಡ್ತಿದ್ದೀನಿ. ತುಂಬ ಈಸಿಯಾಗಿ, ಲೈಕ್ ತುಂಬ ಕಷ್ಟ ಅಂತ ಅನಿಸಲ್ಲ, ಅಷ್ಟು ಚೆನ್ನಾಗಿರುವಂಥ ಮೇಕಪ್ನ ನಾನು ತೋರಿಸ್ತೀನಿ ನಿಮಗೆ. ಆ್ಯಂಡ್ ನಾನು ಫಸ್ಟ್ ಯೂಸ್ ಮಾಡ್ತಿರೋದು ನನ್ನ ಒಂದು ಸ್ಕಿನ್ ಟೋನ್ ಕಲರ್ನೇ ಫಸ್ಟ್ ಆಲ್ ಓವರ್ ಐಲಿಡ್ ಮೇಲೆ ನೀಟಾಗಿ ಹಚ್ಕೊತೀನಿ. ಸೊ ನನ್ನ ಸ್ಕಿನ್ ಟೋನ್ ಬಂದು ಇದಿರುತ್ತೆ, ಇದು ಕಂಪ್ಲೀಟಾಗಿ ನಾನು ಹಚ್ಕೊಂಡ್ಬಿಡ್ತೀನಿ. ಆ್ಯಂಡ್ ಎಸ್, ಇವತ್ತು ನಾನು ಹಾಕ್ತಿರುವಂಥ ಸಾರಿ ಕಲರ್ ಬಂದು white and gold with red blouse, velvet blouse ಹಾಕ್ತಿರೋದು. ಹಾಗಾಗಿ ನನಗಿಲ್ಲಿ ರೆಡ್ ಇಲ್ಲ, ಓಕೆ, ನನಗೆ ರೆಡ್ ಇಲ್ಲ, ಬಟ್ ಸಮ್ how manage ಮಾಡ್ತೀನಿ. ಆ್ಯಂಡ್ ಈ ಒಂದು ಡಾರ್ಕ್ ಶೇಡ್ ಪರ್ಪಲ್ ಏನಿದೆ, ಇಲ್ಲಿ ಕಾಣಿಸ್ತಿರೋಷ್ಟು ಲೈಟ್ ಇಲ್ಲ, ಇನ್ನು ಸ್ವಲ್ಪ ಡಾರ್ಕ್ ಇದೆ ಇದು. ಮತ್ತು ಈ ಒಂದು ಕಲರ್ನ ಯೂಸ್ ಮಾಡ್ತೀನಿ ನಾನು ಇವಾಗ, ಮಿಕ್ಸ್ ಮಾಡ್ತೀನಿ. ಆ್ಯಂಡ್ ನನಗೆ ನಾನೇನು ಮಾಡ್ತೀನಿ ಅಂದರೆ, ಇವಾಗ ಇವೆರಡು ಮಿಕ್ಸ್ ಮಾಡ್ತೀನಿ ಅಂತ ಹೇಳಿದ್ನಲ್ವಾ, ಸೊ ಇದೆರಡು ಮಿಕ್ಸ್ ಮಾಡಿ ನಾನು ನನ್ನ ಕೈನಲ್ಲಿ ಈ ಥರ ಪ್ಯಾಚ್ ಥರ ಮಾಡ್ಕೊತೀನಿ. ಸೊ ನನಗೆ ಬೇಕಾಗಿರುವಂಥ ಕಲರ್ ಸಿಗ್ತಾ ಅಂತ. ಆಲ್ಮೋಸ್ಟ್ ಲೈಕ್ ಡಾರ್ಕ್ ಪಿಂಕ್ಗಿಂತ ಒಂದು ಸ್ವಲ್ಪ ಡಾರ್ಕ್ ಇದೆ ಇದು. ಸೊ ಇದನ್ನೇ ಟ್ರೈ ಮಾಡ್ತೀನಿ. ಈ ಎಕ್ಸಸ್ನ ಟ್ಯಾಪ್ ಮಾಡಬೇಕು. ನಾನಿವಾಗ ಏನು ಮಾಡ್ತೀನಿ ಅಂದರೆ, ಇಲ್ಲಿ ಮಾತ್ರ ಅರ್ಧ ನಾನು ಕಣ್ಣನ್ನ ಇದರಿಂದ ಕವರ್ ಮಾಡ್ತೀನಿ.
ಈ ಒಂದು ಅರ್ಧ ಮಾತ್ರನೇ ನಾನು ಈ ಒಂದು ಕಲರ್ಸಲ್ಲಿ ನಾನು ಕವರ್ ಮಾಡ್ತೀನಿ, ಇನ್ನು ಅರ್ಧ ಹೇಳ್ತೀನಿ. ಎಸ್, ನನಗೆ ಬೇಕಾಗಿರುವಂಥ ಪರ್ಫೆಕ್ಟ್ ಕಲರ್ ನನಗೆ ಸಿಕ್ಕಿದೆ. ಆ್ಯಂಡ್ ಇವಾಗ ನಾನು ಆವಾಗಲೇ ಹೇಳ್ದಂಗೆ ನಾನು ಯೂಸ್ ಮಾಡ್ತಿರೋದು gold and cream colour sari ಆಗಿರೋದ್ರಿಂದ ನಾನಿಲ್ಲಿ ಕಾಪರ್ ಗೋಲ್ಡ್ ಇದೆ ಆ್ಯಂಡ್ ಸ್ವಲ್ಪ ಸಾರಿ ಇದು ಪರ್ಫೆಕ್ಟ್ ಗೋಲ್ಡ್ ಕಲರ್ ಇದೆ ಆ್ಯಂಡ್ ಇಲ್ಲಿ ಕಾಪರ್ ಗೋಲ್ಡ್ ಇದೆ ಆ್ಯಂಡ್ ಇಲ್ಲಿ ಪಿಂಕ್ ಗೋಲ್ಡ್ ಇದೆ ಆ್ಯಂಡ್ ಇದೆಲ್ಲನೂ ಇದೆ. ಸೊ ನಾನಿಲ್ಲಿ ಫಸ್ಟ್ ಯಾವ್ದು ಯೂಸ್ ಮಾಡ್ತೀನಿ ಅಂದರೆ ಈ ಒಂದು ಪರ್ಫೆಕ್ಟ್ ಗೋಲ್ಡ್ ಶೇಡ್ನ ನಾನು ಯೂಸ್ ಮಾಡ್ತೀನಿ. ಈ ಬೆರಳಲ್ಲೇ ಜಸ್ಟ್ ಹಿಂಗೆ ತೊಗೊಂಡು ಓ ವಾವ್, ಐಲೈನರ್ ನಾನು ಯೂಸ್ ಮಾಡೋದು Lakme ultimate glam eyeliner use ಮಾಡ್ತೀನಿ. ಅದಕ್ಕೂ ಮುಂಚೆ ಫಸ್ಟ್ ನಾನು ಲಿಪ್ ಬಾಮ್ ಹಚ್ಕೊಂಡ್ಬಿಡ್ತೀನಿ. ಓಕೆ, ಯಾವುದಾದ್ರೂ ಲಿಪ್ ಬಾಮ್. ಆ್ಯಂಡ್ ಇವಾಗ ಕಾಜಲ್ ಹಚ್ಕೊಬಿಡ್ತೀನಿ. It's okay, ಇದರಲ್ಲಿ ಹಚ್ಬೋದು ಇವಾಗ.
ನನ್ನ I shadow ಅಥವಾ I shadows ಏನು ಹಚ್ಚಿದ್ದೆ ಅದೆಲ್ಲನೂ ಬಿದ್ದಿರುತ್ತೆ. ಆ್ಯಂಡ್ ಸ್ಲೋ ಆಗಿ ಹೀಗೆ ವೈಪ್ ಮಾಡ್ಕೋಬೇಕು. ಲಿಪ್ ಲೈನರ್ ಯೂಸ್ ಮಾಡ್ತಿದ್ದೀನಿ. ಆ್ಯಂಡ್ ಅದಕ್ಕೂ ಮುಂಚೆ ನಾನು ಫಸ್ಟ್ ಲಿಪ್ ಬಾಮ್ ಏನು ಹಚ್ಚಿದ್ನಲ್ಲ, ಈ ಥರ ಬಟ್ಟೆ ತೊಗೊಂಡು ನೀಟಾಗಿ ಸೊ ಲಿಪ್ ಲೈನರ್ ತೊಗೊಂಡು ಸೊ ನೀವು ತುಟಿನ ಅರ್ಧ ಕ್ಲೋಸ್ ಮಾಡಿದಾಗ ನಿಮ್ಮ ಒಂದು ಲಿಪ್ ಶೇಪ್ ಏನಿದೆ ಅಂತ ಕಾಣಿಸುತ್ತೆ ನಿಮಗೆ. ಓಕೆ, ಬಟ್ ಕೆಳಗಡೆ ತುಟಿ ಯೂಸ್ ಆದಮೇಲೆ ಲಿಪ್ಸ್ಟಿಕ್ ಯೂಸ್ ಮಾಡ್ತಾ ಇದ್ದೀನಿ. Because ನಾನಿವತ್ತು ರೆಡ್ ಕಲರ್ ಬ್ಲೌಸ್ ಹಾಕೋದ್ರಿಂದ ಸೊ ಸ್ವಲ್ಪ ರೆಡ್ ಚೆನ್ನಾಗಿ ಕಾಣಿಸುತ್ತೆ ಅಂತ. ಸೊ ಯಾ, ಒಬ್ಬರು ಹೆಂಗೆ ಕಾಣಿಸ್ತಾರೆ ಅಂದರೆ, ನಾನು ಯೂಶ್ವಲಿ ಫಂಕ್ಷನ್ಸ್ನೆಲ್ಲ ಅಟೆಂಡ್ ಮಾಡಿರೋದ್ರಿಂದ ಕೆಲವು ಹೆಣ್ಮಕ್ಳು ಗೊತ್ತಾಗಲ್ಲ, it's okay. ನನಗೂ ಗೊತ್ತಾಗ್ತಿರ್ಲಿಲ್ಲ. ನನಗೆ ಗೊತ್ತಾದಮೇಲೆ ಈ ಥರನೂ ಒಂದು ಹ್ಯಾಕ್ ಇರುತ್ತೆ ಅಂತ ಗೊತ್ತಾಯಿತು. ಆ್ಯಂಡ್ ಒಂದು ಸಿಂಪಲ್ ಹ್ಯಾಕ್ ಏನಂದರೆ, ಕೆಲವರು ಲಿಪ್ಸ್ಟಿಕ್ ಒಂದು ಮ್ಯಾಟ್ ಲಿಪ್ಸ್ಟಿಕ್ ಹಚ್ಬಿಡ್ತೀರಾ. ಓಕೆ, ಆ ಒಂದು ಮ್ಯಾಟ್ ಲಿಪ್ಸ್ಟಿಕ್ ಏನಾಗುತ್ತೆ ಅಂದರೆ, ನಮ್ಮ ವಾಟರ್ ಲೈನ್ ಏನಿದೆ, ಲೈಕ್ this, ಈ ವಾಟರ್ ಲೈನ್ ಏನಿದೆ ಅಷ್ಟಕ್ಕೆ ಮಾತ್ರ ಹಚ್ಕೊಂಡಿರ್ತೀರ. ಆ್ಯಂಡ್ ಒಳಗಡೆ ನೀವು ಹಿಂಗೆ ಮಾಡಿದಾಗ ಅದು ವಿಸಿಬಲಾಗಿ ಕಾಣಿಸ್ತಾ ಇರುತ್ತೆ. ಅಂದರೆ ನೀಟಾಗಿ ಲೈನು ಪರ್ಫೆಕ್ಟಾಗಿ ಬರ್ದಿರೋ ಥರ ನೀಟಾಗಿ ಕಾಣಿಸುತ್ತೆ. ಆ್ಯಂಡ್ ಅದು ಚೆನ್ನಾಗಿ ಕಾಣಿಸಲ್ಲ ಕೂಡ. ಆ್ಯಂಡ್ ನಾನು ಅದನ್ನು ಅವಾಯ್ಡ್ ಮಾಡೋದಕ್ಕೆ ಒಂದು ಹ್ಯಾಕ್ ಏನಂದರೆ, ಈ ಒಂದು ಲಿಪ್ ಲೈನರ್ ನಾವೇನು ಯೂಸ್ ಮಾಡ್ತೀವಿ, ಲಿಪ್ಸ್ಟಿಕ್ ಅಲ್ಲ, ಲಿಪ್ ಲೈನರ್ ಏನು ಯೂಸ್ ಮಾಡ್ತೀವಲ್ಲ, ಸ್ವಲ್ಪ ತುಟಿನ ಲೈಕ್ ಹಿಂಗೆ ಮಾಡಿ ಹಿಂಗೆ ಹಿಂಗೆ ಮಾಡಿಬಿಟ್ಟು ಅಲ್ಲಿಗೆ ಸ್ವಲ್ಪ ಲಿಪ್ ಲೈನರ್ನ ಅಪ್ಲೈ ಮಾಡಿ. ನೋಡಿ, ಆವಾಗ ನಮ್ಮ ತುಟಿ ಓ ಎಷ್ಟು ಪರ್ಫೆಕ್ಟಾಗಿ ಲಿಪ್ಸ್ಟಿಕ್ ಬಂದಿರುತ್ತೆ ಅಂತ ಗೊತ್ತಾಗುತ್ತೆ. ಆ್ಯಂಡ್ ಎಸ್, ಸೊ ಯಾ, ಇವಾಗ ನೀಟಾಗಿ ಕೂದಲೆಲ್ಲ ಡ್ರೈ ಆಗಿದೆ. ಆವಾಗಲೇ ಸ್ವಲ್ಪ ತಣ್ಣ ಒದ್ದೆ ಇತ್ತಲ್ಲ, ಸೊ ಕೂದಲೆಲ್ಲ ಒಣಗಿಸ್ಕೊಂಡು ಬಂದಿದ್ದೀನಿ. ಎಸ್, ಆಲ್ಮೋಸ್ಟ್ ರೆಡ್ಯೂಸ್ ಆಗಿರುತ್ತೆ. ಇವಾಗ ಈ ಒಂದು ಫೋರ್ಹೆಡ್ಡಿಂದ ನಮ್ಮ ಕಿವಿ, ಅಂದರೆ ಈ ಕಿವಿ ಹಿಂದೆ ಏನಿದೆ ಅಲ್ಲ ಲೈನ್, ಇಲ್ಲಿವರೆಗೂ ನಾನು ತಗೋತೀನಿ. ತಗೊಂಡು ಇನ್ನು ಮಿಕ್ಕಿರೋದನ್ನು ಅಯ್ಯೋ ಆ್ಯಂಡ್ ಇಲ್ಲಿ ಕೂಡ ಸೇಮ್ ಇಷ್ಟು ತೊಗೊತೀನಿ. ಈ ಥರ ರಬ್ಬರ್ ಬ್ಯಾಂಡ್ನ ಲೈಕ್ ಈ ಥರ ಪೋನಿ ಹಾಕೋಬೇಕು. ನಾನು ಈ ಸೈಡ್ ಏನು ಮಾಡ್ತೀನಿ ಅಂದರೆ, ನಾನು ಯೂಶ್ವಲಿ ಜಡೆ ಹಾಕ್ತೀನಿ. ಜಡೆ ಹೆಂಗೆ ಹಾಕೋತೀನಿ ಅಂತಲೂ ತೋರಿಸ್ತೀನಿ. ನೀವು ನೋಡ್ತಿದ್ದೀರಲ್ಲ, ಇಲ್ಲಿ ನಾನು ಸ್ವಲ್ಪ ಕೂದಲು ತೊಗೊಂಡು ಇಲ್ಲಿ ನಾನು ಜಾಸ್ತಿ ತೊಗೊಂಡಿದ್ದೀನಿ, ಲೈಕ್ ಟ್ರಯಾಂಗಲ್ ಆ ಥರ. ಸೊ ಇವಾಗ ಈ ಫಸ್ಟ್ದು ನಾನು ಎರಡು ಪಾರ್ಟಿಷನ್ ತೊಗೋತೀನಿ. ಓಕೆ, ತೊಗೊಂಡು ಫಸ್ಟ್ ಇದನ್ನು ಹಿಂಗೆ ಕೆಳಗೆ ಮಾಡಿಕೊಂಡು ಈ ಒಂದು ಮೂರನೇದನ್ನು ನಾನು ಏನು ಮಾಡ್ತೀನಿ, ಇಲ್ಲಿಂದ ತೊಗೋತೀನಿ. ಆ್ಯಂಡ್ ಎಸ್, ಈ ಥರ ನೀಟಾಗಿ ಜಡೆ ಹಾಕ್ಕೊತಾ ಹೋಗೋದು. ನೀವು ನೋಡಿ ಇಲ್ಲಿ. ಆ್ಯಂಡ್ ಇಲ್ಲಿ ನಾನು ಸ್ವಲ್ಪ ಕೂದಲು ಬಿಟ್ಕೊಳ್ಬೋದು ನೀವು. ಹಿಂಗಿದ್ರು ವಾಯ್ಸ್ ಓವರ್ ಕೊಡ್ತೀನಿ ನೋಡಿ, ಇಲ್ಲಿ ನೀಟಾಗಿ ಸ್ವಲ್ಪ ಪುಲ್ ಮಾಡ್ಕೊತೀನಿ. ಫ್ಲ್ಯಾಟ್ ಇದೆಯಲ್ಲ, ಸೊ ಈ ಥರ. ಓಕೆ, ಆ್ಯಂಡ್ ಇಲ್ಲಿ ಕೂಡ ಸೇಮ್ ನಾನು ರಿಪೀಟ್ ಮಾಡ್ತೀನಿ.
ಬನ್ ಹಾಕೋದಕ್ಕೆ ಅಂತ ನೀವು ಫ್ಯಾನ್ಸಿ ಸ್ಟೋರಲ್ಲಿ ಕೇಳಿದ್ರೆ ಕೊಡ್ತಾರೆ. ಸೊ ಇದು ಆ್ಯಂಡ್ ನನಗೆ ಸ್ವಲ್ಪ ಇಲ್ಲಿ ಪುಡಿ ಕೂದಲಿರೋದ್ರಿಂದ ಸೆಕ್ಯೂರ್ಗೆ ಒಂದು ಸ್ವಲ್ಪ ಪುಕ್ಕ ಪುಕ್ಕ ಥರ ಬರಬಾರ್ದು ಅಂತ ಈ ಥರದ್ದು ಒಂದು ನೆಟ್ ಯೂಸ್ ಮಾಡ್ತಿದ್ದೀನಿ. ಓಕೆ,
ನೀವು ನೋಡ್ತಿರೋ ಹಾಗೆ ನಾನಿವಾಗ ಆ ಒಂದು ಬನ್ನನ್ನು ಪೋನಿಟೇಲ್ ಹತ್ರ ಹಾಕ್ಕೊಂಡು ನೀಟಾಗಿ you pins ಸಹಾಯದಿಂದ ನಾನು ಒಂದು 3-4 you pins use ಮಾಡಿ ಸೆಕ್ಯೂರ್ ಮಾಡಿದ್ದೀನಿ, ಅದು ಸ್ವಲ್ಪನೂ ಬಿಚ್ಕೊಬಾರ್ದು ಅಂತ. ಆ್ಯಂಡ್ ಅದಾದಮೇಲೆ ಸ್ವಲ್ಪ ನಾನು ಕೂದಲಿನ ಮೇಲೆ ಒಂದು ಸ್ವಲ್ಪ ಕೂದಲು, ಕೆಳಗಡೆ ಒಂದು ಸ್ವಲ್ಪ ಕೂದಲು ತೊಗೊಂಡು ಈವನಾಗಿ ಸ್ಪ್ರೆಡ್ ಮಾಡಿ ಒಂದು ರಬ್ಬರ್ ಬ್ಯಾಂಡ್ನಿಂದ ನಾನು ಎರಡು ಸುತ್ತಲೂ ಬಂತು ನನಗೆ. ರಬ್ಬರ್ ಬ್ಯಾಂಡನ್ನ ಹಾಕಿ ಸೆಕ್ಯೂರ್ ಮಾಡಿದ್ದೀನಿ. ಟೈಟಾಗಿ ಕೂತ್ಕೋಬೇಕು. ಸ್ವಲ್ಪ ನಿಮ್ಮದು ದಪ್ಪ ಕೂದಲಿದೆ ಅಂತಂದರೆ ಒಂದು ಎಳೆ ಅಂದರೆ ಒಂದು ಸುತ್ತ ಬಂದರೂ ಪರವಾಗಿಲ್ಲ ರಬ್ಬರ್ ಬ್ಯಾಂಡು. ಅದಾದಮೇಲೆ ಮಿಕ್ಕಿರುವಂಥ ಕೂದಲು ಏನಿದೆ, ನಂದು ಸ್ವಲ್ಪ ಚಿಕ್ಕ ಕೂದಲು ಇರೋದ್ರಿಂದ ನಂಗೆ ಸ್ವಲ್ಪ ಕೂದಲು ಅಷ್ಟೇ ಮಿಕ್ಕಿರುತ್ತೆ. ಹಾಗಾಗಿ ಅದನ್ನು ಸ್ವಲ್ಪ ಹಾಗೆ ಟ್ವಿಸ್ಟ್ ಮಾಡಿ ಯು ಪಿನ್ನಲ್ಲೇ ನಾನು ಅದನ್ನು ಸೆಕ್ಯೂರ್ ಮಾಡಿಕೊಂಡೆ. ಅದಾದಮೇಲೆ ನೆಟ್ ಯೂಸ್ ಮಾಡಿ ನಾನು ನೀಟಾಗಿ ಟೈಟಾಗಿ ಕೂತ್ಕೊಳ್ಳೋ ಥರ ನೆಟ್ ಹಾಕ್ಕೊಂಡೆ.
ಇವಾಗ ಕಾಸ್ಟ್ಯೂಮ್ ಚೇಂಜ್ ಮಾಡ್ಕೊಂಡು ಬರ್ತೀನಿ. ಇತ್ತು ಮನೆಯಲ್ಲಿ ಹಾಕೋತಾ ಇದ್ದೀನಿ, ಇದಕ್ಕೆ ಮ್ಯಾಚ್ ಆಗುತ್ತೆ ಅಂತ. ಸೊ ಮನೆಯಲ್ಲಿ ಹೂವು ಇತ್ತು, ಸೊ ಎಕ್ಸ್ಟ್ರಾ ಒಂದು ಸೀರೆ ಅಂದರೆ ಹೂವು ಅದೊಂಥರ ಚಂದ. ಆ್ಯಂಡ್ ಅದಕ್ಕೂ ಕೂಡ you pins use ಮಾಡ್ತೀನಿ. ಇವಾಗ ಸ್ವಲ್ಪ ಕರ್ಲ್ ಮಾಡ್ಕೊಂಡ್ಬಿಡ್ತೀನಿ. ಇದಕ್ಕೆ ಸ್ಟ್ಯಾಂಡ್ ಎಲ್ಲ ಒಂಥರ ಚೆನ್ನಾಗಿದೆ. ಇದು ಒಂದು ವೆಗಾ ಕಂಪನಿ, ವೆಗಾ ವೆಗಾ ಏನು ಹೇಳ್ತೀರೋ ಹಾಗೆ. ಓಲೆ ಓಲೆ ಚೇಂಜ್ ಮಾಡ್ಬಿಡೋಣ. ಆ್ಯಂಡ್ ಇವಾಗ ಒಂದು ಡೌಟ್, ನಾನು ಈ ಥರದ್ದು ಹಾಕೊಳ್ಳ, ಇದು ಬೇಡ, ಇದು ಹಾಕೊಳ್ಳ.
ಬರೀ ಇಂಥದೆಯಾ, ಬರೀ ಇಂಥದೆಯಾ. ಆ್ಯಂಡ್ ಇದು ಹಾಕೋತೀನಿ ಓಲೆ. ಆ್ಯಂಡ್ ನೀವು ನೋಡ್ಬೋದು, ನನ್ನ ಒಂದು ಮಾರ್ಕ್ಸ್ ಏನಿದೆ, ನನ್ನ ಪಿಂಪಲ್ ಮಾರ್ಕ್ಸ್ ಅಥವಾ ಏನಾದರೂ ಇದ್ದರೆ ಅದನ್ನು ಹಾಗೆ ಬಿಟ್ಬಿಟ್ಟಿದ್ದೀನಿ. ನೋ ಪ್ರಾಬ್ಲಮ್, ನ್ಯಾಚುರಲ್ ಆಗಿರಬೇಕು. ತುಂಬ ಡ್ರಮ್ಯಾಟಿಕ್ಕಾಗೆಲ್ಲ ರೆಡಿ ಆದರೆ ಅದು ಇಷ್ಟ ಆಗಲ್ಲ. I think ಇದು ಅಷ್ಟು ಚೆನ್ನಾಗಿ ಕಾಣಿಸ್ತಿಲ್ಲ ಅನ್ಸುತ್ತಲ್ಲ, ಚೆನ್ನಾಗಿದೆ. ಎರಡು ಹಾಕೊಟ್ರೆ. ಕಲರ್ ಬಿಸಿ ಇದೆ. ಆ್ಯಂಡ್ ಇವಾಗ ನಾನು ಇದೆರಡು ಒಟ್ಟಿಗೆ ಮಾಡ್ತೀನಿ. ಆ್ಯಂಡ್ ಎಸ್, ಇಷ್ಟು. ಆ್ಯಂಡ್ ನನಗೆ ನಿಜವಾಗ್ಲೂ ಸಖತ್ ಇಷ್ಟ ಆಯಿತು.
ನಾನು ಫಂಕ್ಷನ್ಗೆ.
ಎಲ್ಲಿಗೆ? ಫಂಕ್ಷನ್ಗಾ?
ಹ್ಞೂ.
ನಾನು ಫಂಕ್ಷನ್ಗೆ ಹೋಗ್ತಿದ್ದೀನಾ?
ಹ್ಞೂ. ಮತ್ತೆ?
ಸುಮ್ಮನೆ ರೆಡಿಯಾಗಿರೋದು.
ಸುಮ್ಮನೆ?
ಹಾಂ.
ಸುಮ್ಮನೆ ಏನಕ್ಕೆ?
ಬಿಹೈಂಡ್ the scene ನೋಡ್ರಪ್ಪ, ಹಿಂಗಿರುತ್ತೆ. ಆ್ಯಂಡ್ ನನ್ನ ಒಂದು ನ್ಯಾಚುರಲ್ ಸ್ಕಿನ್ ಏನಿದೆ, the texture, and ಇಲ್ಲೆಲ್ಲ ಮಾರ್ಕ್ಸ್ ಇದೆ ನನಗೆ. ಆ್ಯಂಡ್ ಅದನ್ನೆಲ್ಲ ಹಾಗೆ ಬಿಟ್ಟಿದ್ದೀನಿ. ಅದನ್ನು ಜಾಸ್ತಿ ಕವರ್ ಮಾಡೋಕ್ಕೆ ಹೋಗಲ್ಲ ನಾನು, because ನನಗಿರೋದೇ ಹೀಗೆ. ಜಾಸ್ತಿ ಎಲ್ಲ ಮೇಕಪ್ ಮಾಡಿಕೊಂಡು ಸುಮ್ಮನೆ ಅದು ನಂಗೆ ಇಷ್ಟ ಆಗಲ್ಲ. ಜಸ್ಟ್ ನ್ಯಾಚುರಲ್ ಆ್ಯಂಡ್ ನ್ಯಾಚುರಲ್ ಆಗಿರಬೇಕು, ಅದು ನನಗೆ ಇಷ್ಟ ಆಗುತ್ತೆ. ಆ್ಯಂಡ್ ನಾನು ಹೀಗೆ ಮೇಕಪ್ ಮಾಡ್ಕೊಳ್ಳೋದು. ಎಷ್ಟು ದೊಡ್ಡ ಫಂಕ್ಷನ್ಗೆ ಹೋದರೂ ಅಷ್ಟೇ, ನಾನು ಇಷ್ಟೇ ಮಾಡ್ಕೊಳ್ಳೋದು. ಆ್ಯಂಡ್ ಸಿಂಪಲ್ ಫಂಕ್ಷನ್ ಅಂದರೆ ಸ್ವಲ್ಪ ಈ ಒಂದು ಏನು ಹೇಳ್ತೀವಿ, ಐ ಶ್ಯಾಡೋನ ನಾನು ಹಚ್ಚಕ್ಕೆ ಹೋಗಲ್ಲ ಅಷ್ಟೇ. ಅದೊಂದು ಸ್ಕಿಪ್ ಮಾಡ್ತೀನಿ. ಅದು ಬಿಟ್ಟರೆ ಮಿಕ್ಕಿದೆಲ್ಲ ಸೇಮ್. ಆಲ್ಸೋ ಲಾಸ್ಟಲ್ಲಿ ನಾನು ಮಸ್ಕರ ಹಚ್ಕೊಂಡ್ಬಿಡ್ತೀನಿ ನಿಮಗೆ ಡಿಫ್ರೆನ್ಸ್ ತೋರಿಸೋದಕ್ಕೆ.
ಇದು ಒಂದು ಮರ್ತೋಗಿತ್ತು ಆ್ಯಂಡ್ ಲಾಸ್ಟಲ್ಲಿ ಹಚ್ಕೊಂಡಿದ್ದೀನಿ. ಪರ್ಫೆಕ್ಟ್. ಆ್ಯಂಡ್ ಈ ಸ್ಯಾರಿ ಬಂದು, ಈ ಸ್ಯಾರಿ ಹೆಸರು ನನಗೆ ಗೊತ್ತಿಲ್ಲ ಅಷ್ಟೊಂದು ಪರ್ಫೆಕ್ಟಾಗಿ. ಈ ಸೀರೆ ತೊಗೊಂಡು ತುಂಬ ದಿನ ಆಯಿತು, ಅದರಲ್ಲೂ ಒಂದು 8-9 ವರ್ಷ ಅಂತೂ ಆಗಿದೆ ಈ ಸೀರೆ ತೊಗೊಂಡು. ಸೊ ಇದು ನಂದು ನ್ಯಾಚುರಲ್ ಲೈಟಲ್ಲಿ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಆ್ಯಂಡ್ ಹಿಂಗೆ ಕಾಣಿಸುತ್ತೆ ಮೇಕಪ್. ಆ್ಯಂಡ್ ಆಲ್ಸೋ ನಿಮಗೆ ಇನ್ನೊಂದು ಏನೋ ಹೇಳಬೇಕು, ನಾವು ಮೇಕಪ್ ಮಾಡ್ಕೊಂಡಿದ ತಕ್ಷಣ ಮುಖ ಒಂಥರ ಬೂದಿ ಬೂದಿ ಥರ ಕಾಣಿಸುತ್ತೆ ಕೆಲವೊಂದು ಸರ್ತಿ. ಮೇ ಬಿ ಅದು ಫೌಂಡೇಶನ್ದು ಕರೆಕ್ಟ್ ಶೇಡ್ ಅಲ್ಲದೆ ಇರ್ಬೋದು, ಅಥವಾ ಕಾಂಪ್ಯಾಕ್ಟ್ ಪೌಡರ್ ಕೂಡ ನಾವು ಕರೆಕ್ಟ್ ಶೇಡ್ನ ನಾವು ಚೂಸ್ ಮಾಡಿರಲ್ಲ, ಹಾಗಾಗಿ ಕಾಣುತ್ತೆ. ಆ್ಯಂಡ್ ಕೆಲವರು ಕಪ್ಪು ಕಪ್ಪಗಾಗುತ್ತೆ ಮುಖ, ಅದು ಕೂಡ ಅಷ್ಟೇ. ಡಾರ್ಕರ್ ಶೇಡ್ನ ನಾವು ಹಚ್ಚಿದಾಗ ಅಫ್ಕೋರ್ಸ್ ಕಪ್ಪಗೆ ಕಾಣಿಸುತ್ತೆ. ಸೊ ಹಾಗೆ ನಾವು ಪರ್ಫೆಕ್ಟ್ ಶೇಡ್ನ ನಾವು ತೊಗೊಂಡ್ರೆ ನಮಗೆ ಕರೆಕ್ಟಾಗಿ ಸೂಟ್ ಆಗುವಂಥ ಒಂದು ಶೇಡ್ನ ನಾವು ತೊಗೋಬೇಕು. ಹಾಗಾಗಿ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಕಾಣುತ್ತೆ. ಆ್ಯಂಡ್ ಆಲ್ಸೋ ಮೇಕಪ್ ಅನ್ನೋದು ಮೇಕಪ್ ಮಾಡ್ಕೊಂಡಿದ ತಕ್ಷಣ ಮುಖಕ್ಕೆ ಫಿಕ್ಸ್ ಆಗಲ್ಲ ಅಥವಾ ಫಿಟ್ ಆಗಲ್ಲ. ಓಕೆ, ಅದಕ್ಕೆ ಅದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಅಂದರೆ ಚೆನ್ನಾಗಿ ಮುಖ ಸ್ವಲ್ಪ ಬೆವರ್ತಾ ಥರ ಮೆಲ್ಟ್ ಆಗ್ತಾ ಹೋಗುತ್ತೆ ಮುಖದಲ್ಲಿ. ಓಕೆ, ಸೊ ಇವಾಗ ನೋಡ್ಬೋದು ನೀವು, ಇಲ್ಲೆಲ್ಲ ನನಗೆ ಆವಾಗಲೇ ಗ್ಲೋ ಇರಲಿಲ್ಲ. ಓಕೆ, ಮೇಕಪ್ ಮಾಡುವಾಗ ನನಗೆ ಗ್ಲೋನೆಸ್ ಕಾಣಿಸಿಲ್ಲ. ಆ್ಯಂಡ್ ಇವಾಗ ನೋಡಿ, ಇಲ್ಲೆಲ್ಲ ಇದು ಬಂದೆಲ್ಲ ಸೆಕೆ, ಇದೆಲ್ಲ ಸ್ವಲ್ಪ ಗ್ಲೋ ಬರುತ್ತೆ. ಅಷ್ಟೇ, ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ನಾನು ಅನ್ಕೊತೀನಿ.
ಆ್ಯಂಡ್ ಇದಾಗಿತ್ತು ಇವತ್ತಿನ ವ್ಲಾಗ್. ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲದಕ್ಕಿಂತ ಮುಂಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವ್ಲಾಗ್ನ ನೋಡಿ. And thank you so much ಯಾರೆಲ್ಲ ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ರಿ. ಆ್ಯಂಡ್ ನಾನು ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಅಂಟಿಲ್ then ನಮಸ್ಕಾರ.